Karnataka ರಾಜ್ಯದಲ್ಲಿ ಇವತ್ತು ದ್ವಿತೀಯ ಪಿ ಯು ಸಿ ಫಲಿತಾಂಶ ಪ್ರಕಟಣೆ ಮಾಡಲಾಗಿದೆ. ಸೊ ವಾಣಿಜ್ಯ ವಿಭಾಗದಲ್ಲಿ karnataka ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ಪಡೆದಿರ್ತಕ್ಕಂತಹ ತೇಜಸ್ವಿನಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ತೀನಿ. ಮೊದಲಿಗೆ ಕಂಗ್ರ್ಯಾಚುಲೇಷನ್ಸ್.
Thank you.
So ಹೇಗೆ ಅನಿಸ್ತಾ ಇದೆ ಇವತ್ತು?
ಖುಷಿ ಆಗ್ತಿದೆ, ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ ನನಗೆ.
ಹ್ಞೂ ಅಲ್ಲ, ಇವತ್ತು karnataka ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ಪಡೆದಿದ್ರಿ, ಎಕ್ಸ್ಪೆಕ್ಟ್ ಮಾಡಿದ್ರಾ ಇದನ್ನ?
ಇಲ್ಲ ಇಲ್ಲ, ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ.
ಹ್ಞೂ ಮಾಡಿದ್ದಿಲ್ಲ. ಸೊ ಇವಾಗ ನೀವು ಎರಡನೇ ಸ್ಥಾನ ಪಡೆದಿದ್ದೀರಿ. ಸೊ ಯಾವ ರೀತಿಯಾದಂಥ ಒಂದು ಸ್ಟಡಿಯನ್ನು ನೀವು ಮಾಡ್ತಾ ಇದ್ರಿ ಇಷ್ಟು ದಿನ?
ನಾನು ಎಕ್ಸಾಮ್ದು ಒಂದು ಟೆನ್ ಫಿಫ್ಟೀನ್ ಡೇಸ್ ಮುಂಚೆ ಸ್ಟಡಿ ಸ್ಟಾರ್ಟ್ ಮಾಡಿದೆ. Because college M E S ಕಾಲೇಜಿಂದ ನಾನು ಕಾಲೇಜಲ್ಲಿ ಟ್ರೈನಿಂಗ್ ತುಂಬ ಚೆನ್ನಾಗಿತ್ತು. ಸೊ ಜಾಸ್ತಿ ದಿನ ಮುಂಚೆಯೇ ಓದೋದೇನು ನೆಸೆಸಿಟಿ ಇದ್ದಿಲ್ಲ. ಟೆನ್ ಫಿಫ್ಟೀನ್ ಡೇಸ್ ಮುಂಚೆ ರಾತ್ರಿ ನೈಟ್ ಸ್ಟಡೀಸ್ ಮಾಡ್ತಿದ್ದೆ. ಕೋಚಿಂಗ್ ಎಲ್ಲ ಚೆನ್ನಾಗಿತ್ತಲ್ಲ, ಸೊ ನಂಗೆ ಒಂದು ಸತಿ ಓದಿದ್ರೆ ಎಲ್ಲ ರೀಕಾಲ್ ಆಗ್ತಿತ್ತು.
ಓಕೆ, ಇಲ್ಲಿ ಶಿಕ್ಷಕರು ಯಾವ ರೀತಿ ನಿಮ್ಗೆ ಅಭ್ಯಾಸವನ್ನು ಹೇಳ್ಕೊಡ್ತಾ ಇದ್ರು?
ಯೂಶ್ವಲಿ ಎಲ್ಲ ಸಿಲೆಬಸ್ ಎಲ್ಲ ಆದಮೇಲೆ ರಿವಿಷನ್ ಅಂತಲೂ ಮಾಡಿಸ್ತಿದ್ರು. ಇಯರ್ಲಿ ಕ್ವೆಶನ್ ಪೇಪರ್ಸ್ ಇರುತ್ತಲ್ಲ, ಅದೆಲ್ಲ ಸಾಲ್ವ್ ಎಲ್ಲ ಮಾಡಿಸ್ತಿದ್ರು. ಇಂಪಾರ್ಟೆಂಟ್ ಕ್ವೆಶನ್ಸ್ ಎಲ್ಲ ಕೊಡ್ತಿದ್ರು. ಕೋಚಿಂಗ್ ತುಂಬ ಚೆನ್ನಾಗಿದೆ.
ಸೊ ಇದರ ಕಾಲೇಜ್ನಲ್ಲೂ ಒಂದು ಸಪೋರ್ಟ್ ಇತ್ತು, ಮನೆಯಲ್ಲಿ ಯಾವ ರೀತಿಯಾದಂಥ ಸಪೋರ್ಟ್ ನಿಮಗಿತ್ತು?
ಮನೆಯಲ್ಲಿ ಫುಲ್ ಕಂಪ್ಲೀಟ್ ಸಪೋರ್ಟ್ ಇತ್ತು. ತಾತ ತುಂಬ ಹೆಲ್ಪ್ ಮಾಡ್ತಿದ್ದರು. ಅಂದರೆ ಮನೇಲಿ ಏನು ನನಗೆ ಬೇರೆ ವರ್ಕ್ ಮಾಡಿಸ್ತಿರ್ಲಿಲ್ಲ. ಬರೀ ಓದೋದು ಬಿಟ್ಟು ನಾನೇನು ಮನೇಲಿ ಮಾಡೋದೇ ಇಲ್ಲ.
ಓಕೆ
ನನ್ನ ಪಾಡಿಗೆ ನಾನು ಬೇರೆ ಕೆಲಸ ಮಾಡಿರ್ತೀನಿ. ಅಮ್ಮ ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ದರು.
ಓಕೆ ಇವತ್ತು ಸೆಕೆಂಡ್ ರ್ಯಾಂಕ್ ಬಂದಿದ್ರಿ, ನಿಮ್ಮ ತಾತ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಂದು ಫುಲ್ ಕ್ರೆಡಿಟ್ಸ್ ತಾತಂಗೆ ಕೊಡ್ತೀನಿ.
ತಾತಂಗೆ. ಓಕೆ, ಸೊ ಕೇಳಿದ್ರಲ್ಲ, ಇವ್ರು ಏನು ಹೇಳ್ತಾರೆ ಅಂದರೆ ನಾನು ಫುಲ್ ಕ್ರೆಡಿಟ್ಸ್ ಕ್ರೆಡಿಟ್ಸು ನಮ್ಮ ತಾತಂಗೆ ಕೊಡ್ತೀನಿ, ಯಾಕಂತಂದರೆ ಅವ್ರು ನಂಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರು ಅಂತ ಮಾತನ್ನು ಇಲ್ಲಿ ತೇಜಸ್ವಿನಿ ಅವ್ರು ಹೇಳಿದ್ರು. ಸೊ ಇಲ್ಲಿ ಅವ್ರ ತಾಯಿ ಕೂಡ ಇಲ್ಲಿ ನಮ್ಮ ಜೊತೆಗಿದ್ದಾರೆ, ಅವ್ರನ್ನೂ ಕೂಡ ಒಂದು ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ಮೇಡಮ್, ಇವತ್ತು ನಿಮ್ಮ ಮಗಳು ಇಡೀ ರಾಜ್ಯಕ್ಕೆ ವಾಣಿಜ್ಯ ವಿಭಾಗದಲ್ಲಿ ಎರಡನೇ ಸ್ಥಾನವನ್ನು ಪಡೆದಿದ್ದಾರೆ, ಹೇಗೆ ಅನಿಸ್ತಾ ಇದೆ ಮೇಡಮ್?
ತುಂಬ ಖುಷಿ ಆಗ್ತಿದೆ ಸರ್ ನನಗೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅವಳು ಬರ್ತಾಳೆ ಅಂತ ಅಂದ್ಬಿಟ್ಟು. ಟೆಂತಲ್ಲೂ ಹಾಗೆ ತೆಗ್ದಿದ್ಲಲ್ಲ, ಮತ್ತು ಕಾಲೇಜವ್ರದ್ದು ಸಪೋರ್ಟ್ ಇದೆ ಸರ್ ಅವಳಿಗೆ.
ಓಕೆ
ಕಾಲೇಜ್ ಕಡೆಯಿಂದನೂ ಅವಳಿಗೆ ಒಳ್ಳೆ ಕೋಚಿಂಗ್ ಎಲ್ಲ ಇತ್ತು, ಆದ್ದರಿಂದ ಅವಳು ಚೆನ್ನಾಗಿ ತೆಗ್ದಿದ್ದಾಳೆ ಸ್ಕೋರು. ಖುಷಿ ಆಯಿತು ಅಷ್ಟೇ ಸರ್.
ಓಕೆ ತೇಜಸ್ವಿನಿ ಅವರೇ, ಮುಂದಿನ ನೀವು ಇವಾಗ ಸೆಕೆಂಡ್ ಪಿ ಯುಲಿ karnataka ರಾಜ್ಯಕ್ಕೆ ಸೆಕೆಂಡ್ ಬಂದ್ರಿ. ಸೊ ಮುಂದಿನ ನಿರ್ಧಾರ ಏನು? ನೀವು ಕಾಲೇಜಲ್ಲಿ ನೆಕ್ಸ್ಟ್ ಏನು ಮಾಡ್ತೀರಿ?
ನೆಕ್ಸ್ಟು ಬಿ ಕಾಮ್ ಮಾಡಬೇಕಂತ ಇದ್ದೀನಿ, ಫೈನಾನ್ಸ್ ಇಲ್ಲ ಅನಾಲಿಟಿಕ್ಸಲ್ಲಿ.
ಹ್ಞೂ ಓಕೆ, ಸೊ ಕೇಳಿದ್ರಲ್ಲ, ಇದಿಷ್ಟು ರಾಜ್ಯಕ್ಕೆ ಎರಡನೇ ಸ್ಥಾನ ಪಡೆದಿರ್ತಕ್ಕಂತಹ ತೇಜಸ್ವಿನಿ ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ನಟರಾಜ್, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.